ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜೋಡಿಸ್ಬೇಕು. ಡೈಲಿ ನಾವು ಯಾವುದೇ ಲೆವೆನ್ ಕೆ ಎಲ್ ಸಿ ತಗೊಂಡು ಹೋಗ್ಬೇಕಾದ್ರೆ ಸ್ಟೇಷನಲ್ಲಿ ಫಸ್ಟ್ ಎಲ್ ಸಿ ತಗೋತಿದ್ವಿ.
ಸಾರ್ವಜನಿಕರಿಗೆ ವಿದ್ಯುತ್ ಅಪಘಾತ ಮತ್ತು ಸುರಕ್ಷತೆ ಬಗ್ಗೆ ಅರಿವು ಮೂಡಿಸುವುದು ಅವಶ್ಯವಾಗಿದೆ ಎಂದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಮುಖ್ಯ ಇಂಜಿನಿಯರ್ ವಿ ಪ್ರಕಾಶ್ ಹೇಳಿದರು.
ಮುಂದೆ ನಿಂತು ಜಿಯೋ ಬ್ಲೇಡ್ಗಳು ಹಾಕ್ಯಾನ ಎಲ್ಲ ನೋಡಿ ಹೋಗ್ತಿದ್ವಿ. ಬಟ್ ನಮ್ಮ ಲಕ್ಕಿಲಿ ಲಾಸ್ಟ್ ದಿವಸ ಅದಕ್ಕೆ ಎರಡು ಸೋರ್ಸ್ ಇದ್ದು ಬೇರೆ ಕಡೆಯಿಂದ ಇತ್ತು. ಅವ ಎಲ್ ಸಿ ಕೊಡವನು ರೆಗ್ಯುಲರ್ ಕೊಡೋನ್ ಕೊಟ್ಟಾನ, ಬಟ್ ಅವ್ನು ರಿವರ್ಸ್ ಸಪ್ಲೈ ಇದೆ ಅಂತ ಗೊತ್ತೇ ಇಲ್ಲ ಅವನು.
ಅವರು ಇಂದು ಬೆಳಗಾವಿ ನಗರದ ಕೆಪಿಟಿಸಿಎಲ್ ಗಣೇಶ ಮಂದಿರದ ಸಭಾಭವನದಲ್ಲಿ ಜರುಗಿದ ವಿದ್ಯುತ್ ಸುರಕ್ಷಿತ ಸಪ್ತಾಹ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ನಾವು ಡೈಲಿ ನೋಡುವಂಗ, ಏ ಅಲ್ಲಿ ಬಂದೀವಿ, ಚಹಾ ಕುಡಿದ್ವಿ, ಏ ಎಲ್ ಸಿ ಕೊಟ್ರೆ ಎಲ್ ಸಿನೂ ಕೊಟ್ಬಿಡಿ. ಜಿಯೋಸ್ ಓಪನ್ ಕಣ್ಣು ಮುಂದೆ ಡೈಲಿ ಡೈಲಿ ನಾವು ಯಾವುದೇ ಲೆವೆನ್ ಕೆ ಎಲ್ ಸಿ ತಗೊಂಡು ಹೋಗ್ಬೇಕಾದ್ರೆ ಸ್ಟೇಷನ್ ಅಲ್ಲಿ ಫಸ್ಟ್ ಎಲ್ ಸಿ ತಗೋತಿದ್ವಿ. ಮುಂದೆ ನಿಂತು ಜಿಯೋಸ್ ಬ್ಲೇಡ್ಗಳು ಹಾಕ್ಯಾನ ಎಲ್ಲ ನೋಡಿ ಹೋಗ್ತಿದ್ವಿ. ಬಟ್ ನಮ್ಮ ಲಕ್ಕಿಲಿ ಲಾಸ್ಟ್ ದಿವಸ ಅದಕ್ಕೆ ಎರಡು ಸೋರ್ಸ್ ಇದ್ದು ಬೇರೆ ಕಡೆಯಿಂದ ಇತ್ತು. ಅವ ಎಲ್ ಸಿ ಕೊಡವನು ರೆಗ್ಯುಲರ್ ಕೊಡೋನ್ ಕೊಟ್ಟಾನ, ಬಟ್ ಅವ್ನ್ ರಿವರ್ಸ್ ಸಪ್ಲೈ ಇದೆ ಅಂತ ಗೊತ್ತೇ ಇಲ್ಲ ಅವನು. ನಾವು ಡೈಲಿ ನೋಡುವಂಗ, ಏ ಅಲ್ಲಿ ಬಂದೀವಿ, ಚಹಾ ಕುಡಿದ್ವಿ, ಏ ಎಲ್ ಸಿ ಕೊಟ್ರೆ ಎಲ್ ಸಿನೂ ಕೊಟ್ಬಿಟ್ಟಿದ್ದಾನೆ. ಜಿಯೋಸ್ ಓಪನ್ ಕಣ್ಣು ಮುಂದೆ ಡೈಲಿ ನೋಡುವಂಗ ನೋಡಿದ್ವಿ. ಆಮೇಲೆ ಅಲ್ಲಿ ಲಾಸ್ಟ್ ಜಂಪ್ ಹಚ್ಚಬೇಕಲ್ಲ, ಆಮೇಲೆ ನಮ್ಗೆ ಈ ಸಾಹೇಬರ ಒಂದು ಇನ್ಸ್ಟ್ರಕ್ಷನ್ ಏನು ನಮ್ಗೆ ಹಿರಿಯರು ಹೇಳಿದ್ರಲ್ಲ, ಫಸ್ಟ್ ಹೋಗಿ ನಾವು ಅದನ್ನ ಒಂದ್ ಕಡೆ ಹುಕ್ ಹಾಕ್ಬಿಡ್ತೀವಿ. ಅದನ್ನ ರೆಗ್ಯುಲರ್ ಟವರ್ ಮೇಲೆ ನಾವು ಹದಿನೈದು ಮೀಟರ್ ಟವರ್ ಎತ್ತರದ ಮ್ಯಾಗೆ ಅವು ಹಾಕಿ ಒಂದು ಹುಕ್ ಹಾಕಿದ್ವಿ, ಅವಾಗ ಏನಾಗಿಲ್ಲ. ಆಮೇಲೆ ಎರಡನೇದು ಹಾಕಿ ನೋಡಿದ್ವಿ, ಇಡೀ ದೊಡ್ಡ ಬಾಂಬ್ ಸಿಡ್ದಂಗೆ ಆಗ್ಬಿಡ್ತು. ಪಾಪ ಅವ ಮೇಸ್ತ್ರಿ ಕೆಲಸ ಮಾಡೋ ಗಡಗಡ ನಡಗಾತಿದ್ದ. ನಮಗ್ ನೋಡಿ ನಮಗ್ ನಡಗ್ತಿದ್ದ, ಒಂದು ಅರ್ಧ ತಾಸು ನಡಗಿದ್ದಿಲ್ಲ ನಾವು. ಏ ಇದ್ದಾಗಿಂದ ಅನುಭವ. ಇದು ಎಲ್ಲಿ ಬಂತಿದ್ರು ನೋಡಿದ್ರೆ ಮುಂದೆ ಸ್ಟೇಷನ್ ಕುಂತ್ಕೊಂಡು ಬ್ಲೇಡು ಓಪನ್ ಇದೆ, ಜಿಯೋಸ್ ಓಪನ್ ಇದೆ. ಮುಂದೆ ನಿಂತು ನೋಡಿದ್ರೆ ಕಣ್ಣು ನಮ್ಮ ಕಣ್ಣಿನ ನಂಬಕ್ಕಾಗ್ತದೆ. ಇದು ಯಾ ಮತ್ತೆ ಅಲ್ಲಿ ಜಿಯೋಸ್ ಕೊಟ್ಟಿದ್ರೆ ಮತ್ತೆ ಸ್ಟೇಷನ್ ಅವಾಗೆಲ್ಲ ಬೇರೆ ಕಡೆಯಿಂದ ಫೋನ್ ಮಾಡಿ, ಅರೆ ನೀ ನಾ ಈ ಕಡೆ ಹೋದ್ಮ್ಯಾಗ ಏನಾದ್ರು ಜಿಯೋಸ್ ಹಾಕಿದ್ರೆ ನೋಡಂತೆ. ಏನೂ ಇಲ್ಲ ಸರ್, ಹೆಂಗೈತೆ ಹಂಗ ಬಂದು ನೋಡ್ರಿ ಅಂತ ಅನ್ನಕ. ಇದೆಲ್ಲಿ ಮತ್ತೆ ಅಲ್ಲಿ ಆ ಊರಾಗ ಜೀಪ್ ತಂದು ನೋಡಿದ್ರೆ ಅದು ಹಂಗೆ ಓಪನ್ ಐತಿ. ಆಮೇಲೆ ಎಲ್ಲಿದೆ ಅಂತೇಳಿ ಅದು ಇನ್ನೊಂದು ಸ್ಟೇಷನ್ ಬೇರೆ ಕೆ ಆರ್ ಪೇಟೆ ಅಲ್ಲಿ ಓಪನ್ ಮಾಡು. ಹೌದು ಸರ್, ನಿನ್ನೆ ಚೇಂಜ್ ಮಾಡಿದೀವಿ, ಸಪ್ಲೈ ಈ ಕಡೆಯಿಂದ ಇದೆ ಅಂತ.
ಕಾಯುವ ಸೈನಿಕ ಎಂದು ಯಾವ ರೀತಿ ಮುಖ್ಯವೋ ಅದೇ ರೀತಿ ನಾರಿಯಲ್ಲಿ ಆ, ನಮಗೆ ಬಹಳಷ್ಟು ಸದಾ ಸಿದ್ಧನಿರ್ತಕ್ಕಂತಹ ಶಕ್ತಿಯು ಕೂಡ ಈ ಪವರ್ ಮ್ಯಾನ್ ಬಹಳ ಮುಖ್ಯ ಆಗಿರ್ತಾನೆ.
ವಿದ್ಯುತ್ ಪ್ರಸರಣ ನಿಗಮ ಮತ್ತು hescom ಅಧಿಕಾರಿಗಳು ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಪವರ್ ಮ್ಯಾನ್ ರಮೇಶ್ ಸವದಿ ಮತ್ತು ಟಿಎಲ್ಎಂ ಸಿಬ್ಬಂದಿಗಳು ವಿದ್ಯುತ್ ಗೋಪುರ ಮತ್ತು ವಿದ್ಯುತ್ ಕಂಬಗಳಿಂದಾಗುವ ಅಪಘಾತ ಮತ್ತು ಸುರಕ್ಷತೆ ಬಗ್ಗೆ ಪ್ರಾತ್ಯಕ್ಷಿತೆ ನಡೆಸಿ ಸಾರ್ವಜನಿಕರಿಗೆ ಜಾಗೃತಿ ಕುರಿತು ಮಾಹಿತಿ ನೀಡಿದರು.
ಆ, ಮತ್ತೊಂದು ಬಸವಣ್ಣನವರ ವಚನದ ಪ್ರಕಾರ ನೀರಿಗೆ ನೇಗಿಲೆ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ಗಗನಕ್ಕೆ ಅಥವಾ ಹೆಸ್ಕಾಂಗಳಿಗೆ ಪವರ್ ಮ್ಯಾನ್ ಪವರ್ ಮ್ಯಾನ್ನೇ ಶೃಂಗಾರ ಎಂದು ಹೇಳುತ್ತಾ, ಆ, ಈಗ ನಮ್ ನಾವು ಪ್ರತಿದಿನ ನಮ್ಮ ಒಂದು ಕೆಲಸ ಕಾರ್ಯದ ವೈಖರಿ ಯಾವ ರೀತಿ ಇರ್ತೈತಿ ಅನ್ನೋದನ್ನ ಪ್ರಾತ್ಯಕ್ಷಿಕೆಯ ಮೂಲಕ ಶಿರಸ್ತ್ರ ಶಿರಸ್ತ್ರಾಣ ಯಾವಾಗಲೂ ನಾವು ಕೆಲಸ ಮಾಡ್ಬೇಕಾದ್ರೆ ಕಂಪಲ್ಸರಿ ನಮ್ಗೆ ಹೆಲ್ಮೆಟ್ ಬೇಕೇ ಬೇಕು. ಇದು ಇದು ಇಲ್ಲಿ ಎಷ್ಟೇ ಅಲ್ಲ, ನಾವು ಗಾಡಿ ಚಾಲನೆ ಮಾಡುವಾಗಲಿ ಎಲ್ಲ ಕಡೆ ಹೆಲ್ಮೆಟ್ ಬೇಕೇ ಬೇಕು. ಇನ್ನು ನಮ್ಮಲ್ಲಿ ಯಾಕಂತಂದ್ರೆ ನಾವು ಆ, ಎತ್ತರದ ಮಟ್ಟದಲ್ಲಿ ಕೆಲಸ ಮಾಡ್ಬೇಕಾಗಿತ್ತಂದ್ರೆ ಈ ರೀತಿ ಹ್ಯಾಂಡ್ ಗ್ಲೌಸ್ಗಳನ್ನ ಯೂಸ್ ಮಾಡಿಕೊಂಡು ಹಿಡಿಯೋದ್ರಿಂದ ಯಾವುದೇ ರೀತಿಯ ಅಪಾಯ ಆಗಲಾರ್ದೆ ಸರಿಯಾಗಿ ಕೆಲಸ ಮಾಡಬಹುದು. ಇನ್ನು.
ಬೆಳಗಾವಿ ಅಧೀಕ್ಷಕ ಶಿವಾಜಿ ಖರೆ ಮಾತನಾಡಿ, ವಿದ್ಯುತ್ ಸಿಬ್ಬಂದಿಗಳು ಮುಂಜಾಗ್ರತಾ ಕ್ರಮವಾಗಿ ತಾವು ಕಾರ್ಯಾಚರಣೆ ಮಾಡುವ ಮಾರ್ಗ ಮತ್ತು ಅಲ್ಲಿಯ ನಿವಾಸಿಗಳಿಗೆ ಮಾಹಿತಿ ನೀಡುವುದು ಮತ್ತು
P P E, personal protective equipments ನಾವು ಸಮರ್ಪಕವಾಗಿ ಬಳಕೆ ಮಾಡಿ ದೈನಂದಿನ ನಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿ ವಿದ್ಯುತ್ ಅಪಘಾತಗಳನ್ನು ತಡೆಗಟ್ಟಿ.
ಎಲ್ಲರಿಗೂ ನಮಸ್ಕಾರಗಳು.
ಸುರಕ್ಷತಾ ಉಪಕರಣಗಳನ್ನು ಉಪಯೋಗಿಸಿ ಕಾರ್ಯಾಚರಣೆ ಮಾಡಿದರೆ ಮಾತ್ರ ವಿದ್ಯುತ್ನಿಂದಾಗುವ ಅಪಘಾತಗಳನ್ನು ತಪ್ಪಿಸಬಹುದು ಎಂದು ಹೇಳಿದರು.
ಇಂದಿನ ರಾಷ್ಟ್ರೀಯ ಸುರಕ್ಷತಾ ಸಪ್ತಾಹದ ಜೋಡಿಸ್ಬೇಕು. ಡೈಲಿ ನಾವು ಯಾವುದೇ ಲೆವೆನ್ ಕೆ ಎಲ್ ಸಿ ತಗೊಂಡು ಹೋಗ್ಬೇಕಾದ್ರೆ ಸ್ಟೇಷನ್ ಅಲ್ಲಿ ಫಸ್ಟ್ ಎಲ್ ಸಿ ತಗೋತಿದ್ವಿ, ಮುಂದೆ ನಿಂತು ಜಿಯೋ ಎಸ್ ಬ್ಲೇಡ್ಗಳು ಹಾಕ್ಯಾನ ಎಲ್ಲ ನೋಡಿ ಹೋಗ್ತಿದ್ವಿ.
ವೇದಿಕೆ ಮೇಲೆ ಉಪಮುಖ್ಯ ವಿದ್ಯುತ್ ಪರಿವೀಕ್ಷಕ ಮಲ್ಲಪ್ಪ ಕುರಿ, ಅಧೀಕ್ಷಕ ಅಭಿಯಂತರರಾದ ಪ್ರವೀಣ್ ಕುಮಾರ್ ಚಿಕ್ಕಡೆ, ಶಿವಾಜಿ ಖರೆ, ಕಾರ್ಯನಿರ್ವಾಹಕ ಅಭಿಯಂತರ ಪಿಬಿ ಪಾಟೀಲ್, ಸಹಾಯಕ ಅಭಿಯಂತರ ರಾಜ್ಕುಮಾರ್ ಭಜಂತ್ರಿ ಉಪಸ್ಥಿತರಿದ್ದರು.
ಬಟ್ ನಮ್ಮ ಲಕಿಲಿ ಲಾಸ್ಟ್ ದಿವಸ ಅದಕ್ಕೆ ಎರಡು ಸೋರ್ಸ್ ಇದು ಬೇರೆ ಕಡೆಯಿಂದ ಇತ್ತು. ಅವ ಎಲ್ ಸಿ ಕೊಡವನು ರೆಗ್ಯುಲರ್ ಕೊಡೋ ಕೊಟ್ಟಾನ, ಬಟ್ ಅವ್ನು ರಿವರ್ಸ್ ಸಪ್ಲೈ ಅಂತ ಗೊತ್ತೇ ಇಲ್ಲ ಅವನು. ನಾವು ಡೈಲಿ ನೋಡುವಂಗ ಏ ಅಲ್ಲಿ ಬಂದಿವಿ, ಚಹಾ ಕುಡಿದ್ವಿ, ಎಲ್ ಸಿ ಕೊಟ್ರೆ ಎಲ್ ಸಿನೂ ಕೊಟ್ಟು ಬಿಡಿದ.
ನಂತರ ಅಧಿಕಾರಿಗಳಿಂದ ಸಾರ್ವಜನಿಕರು ಅನುಸರಿಸಬೇಕಾದ ವಿಧಿ ವಿಧಾನಗಳ ಬಗ್ಗೆ ಮಾಹಿತಿ ನೀಡಲಾಯಿತು.
ಜಿಯೋ ಎಸ್ ಓಪನ್ ಕಣ್ಣು ಮುಂದೆ ಡೈಲಿ ನೋಡುವಂಗ ನೋಡಿದ್ವಿ. ಆಮೇಲೆ ಅಲ್ಲಿ ಲಾಸ್ಟ್ ಅಲ್ಲಿ ಜಂಪ್ ಹತ್ತಬೇಕಲ್ಲ, ಆಮೇಲೆ ನಮ್ಗೆ ಈ ಸಾಹೇಬರ ಒಂದು ಇನ್ಸ್ಟ್ರಕ್ಷನ್ ಏನ್ ನಮ್ಗೆ ಹೇಳಿರ ಹೇಳಿರಲ್ಲ, ಫಸ್ಟ್ ಹೋಗಿ ನೋಡ್ದನ ಒಬ್ಬ.
ಈ ಸಂದರ್ಭದಲ್ಲಿ ವಿದ್ಯುತ್ ಗುತ್ತಿಗೆದಾರ ಸಂಘದ ಪದಾಧಿಕಾರಿಗಳು, ಪಿಎಲ್ಎಂ ಶಾಖೆ ಬೆಳಗಾವಿ ಸಿಬ್ಬಂದಿಗಳು, ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಗಮ್ ಬೂಟ್ ಗಮ್ ಬೂಟ್ಗಳನ್ನ ಹಾಕೋತೀವಿ ಅಂತೇಳಿ ಸೇಫ್ಟಿಯಾಗಿ ಎಲ್ಲರೂ ಕೆಲಸ ಮಾಡ್ತೀವಿ. ಅದಕ್ಕೋಸ್ಕರ ಗಮ್ ಬೂಟ್ ಬಹಳ ಇಂಪಾರ್ಟೆಂಟು. ಇನ್ನು ಅದು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.